ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಈ ಒಂದು ಒಳ್ಳೆಯ ಸುವರ್ಣ ಅವಕಾಶ, ಸುವರ್ಣ ಸುದ್ದಿ ಸ್ನೇಹಿತರೆ. ಎಷ್ಟೋ ಮಹತ್ವಾಕಾಂಕ್ಷಿಗಳಿದ್ದಾರೆ, ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಹೋಗಿ ಕೆಲಸ ಮಾಡಬೇಕೆನ್ನುವಂಥವರಿದ್ದಾರೆ. ಅವರಿಗೋಸ್ಕರ ಕೌನ್ಸ್ಲಿಂಗ್ ಮುಖಾಂತರ ವರ್ಗಾವಣೆ ಮಾಡಲಾಗುತ್ತೆ ಎನ್ನುವಂಥ ಒಂದು ರಿಕ್ವೆಸ್ಟಲ್ಲಿ ಮಾನ್ಯ ಆಯುಕ್ತರಿಂದ ಕೋರಲಾಗಿದೆ ಸ್ನೇಹಿತರೆ. ಬಹುಶಃ ಈ ಜೂನ್ 12ರಿಂದ ಅಧಿಸೂಚನೆ 10ಕ್ಕೆ ಅಧಿಸೂಚನೆ ಬರುತ್ತೆ. ಆಮೇಲೆ 12ರಿಂದ 18ರವರೆಗೆ ಈ ಒಂದು ಪ್ರಕ್ರಿಯೆ ಇರುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಎಲ್ಲರೂ ಯಾರ್ಯಾರು ನಾನು ವರ್ಗಾವಣೆ ತೊಗೊಂಡು ಹೋಗಬೇಕೆನ್ನುವವರು ದಯವಿಟ್ಟು ಇದನ್ನು ಫಾಲೋ ಅಪ್ ಮಾಡಿ ಸ್ನೇಹಿತರೆ. ನಿಮಗೆ ಒಂದು ಒಳ್ಳೆಯ ಅವಕಾಶ. ಕಾರಣ ಪ್ರತಿ ಸಲ ಲಾಸ್ಟ್ 10 ಇಯರ್ಸಿಂದ ವರ್ಗಾವಣೆಗಳು ಕೌನ್ಸ್ಲಿಂಗ್ ಮುಖಾಂತರ ಆಗಲಿಲ್ಲ. ಬಟ್ ಈ ಸಲ ಈ ಒಂದು ಕೌನ್ಸ್ಲಿಂಗ್ ಮುಖಾಂತರ ವರ್ಗಾವಣೆಗೆ ಪ್ರಸ್ತಾವನೆ ಬಂದಿದೆ. ಬಹುಶಃ ನಮ್ಮ ಡಿಪಾರ್ಟ್ಮೆಂಟ್ದವರು ಈ ಒಂದು ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡ್ತಾರೆ ಸ್ನೇಹಿತರೆ. ಸೊ ದಯವಿಟ್ಟು stay updated. Nursing Views Kannada YouTube ಚಾನಲಲ್ಲಿ ಅವಾಗವಾಗ ಈ ರೀತಿ ಒಂದು ಇನ್ಫಾರ್ಮೇಷನನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ವಿಡಿಯೋ, ಅದರಲ್ಲಿ ಏನೇನು ಡೀಟೇಲ್ಸ್ ಇದೆ. Thank you. ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ಸ್ಟೂಡೆಂಟ್ಗಳೇ, ಎಲ್ರಿಗೂ ಒಂದು ಹೊಸ ಸುದ್ದಿ, ಒಂದು ಗುಡ್ ನ್ಯೂಸ್ ಹೇಳಬೇಕೆನ್ನುವಂಥ ಒಂದು ಆಸೆಯಿಂದ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೆಲವೊಂದು ದಿವಸಗಳಿಂದ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕ್ಷಮೆ ಇರಲಿ, ನಿಮ್ಮೊಂದಿಗೆ ಕ್ಷಮೆ ಯಾಚಿಸುತ್ತಾ ಈ ಒಂದು ವಿಡಿಯೋನು ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಈ ಒಂದು ಸರ್ಕಾರಿ ಆಸ್ಪತ್ರೆಗಳಿಗೆ ಕೆಲಸ ಮಾಡುವವರು ಅಂದರೆ ರೆಗ್ಯುಲರ್ ಪೋಸ್ಟಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಸುವರ್ಣ ಸುದ್ದಿ ಇದೆ ಸ್ನೇಹಿತರೆ. ಯಾರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ತಮ್ಮದೇ ಆದಂಥ ಜಿಲ್ಲೆಗೆ ಬಂದು ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಹೊಂದಿದ್ದಾರೆ, ಆದರೆ ಸರಿಯಾದ ಸಮಯ ಸಿಗ್ತಾ ಇಲ್ಲ ಅಥವಾ ಟ್ರಾನ್ಸ್ಫರ್ ಆಗ್ತಾ ಇಲ್ಲ ಎನ್ನುವಂಥ ಒಂದು ಕೊರಗು ಇದ್ದೇ ಇರುತ್ತೆ ಸ್ನೇಹಿತರೆ. ಸೊ ನಮ್ಮ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರಿಗೋಸ್ಕರ ಒಂದು ಸುವರ್ಣ ಸುದ್ದಿ. ಪ್ರಸಕ್ತ ಸಾಲಿನಲ್ಲಿ ಎಲ್ಲ ವೃಂದಗಳಲ್ಲಿ ಅಂದರೆ A, B, C, D ವರ್ಗಾವಣೆ ಪ್ರಕ್ರಿಯೆಯನ್ನು ಕೌನ್ಸ್ಲಿಂಗ್ ಮೂಲಕ ನಡೆಸಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಅಂದರೆ ಈ ಸಾಲಿನಲ್ಲಿ ಅಂದರೆ 2023-24 ಸಾಲಿನಲ್ಲಿ ಯಾವುದೇ ವರ್ಗಾವಣೆ ಕೌನ್ಸ್ಲಿಂಗ್ ಮುಖಾಂತರ ಮಾಡಬೇಕೆನ್ನುವುದೊಂದು ರಿಕ್ವೆಸ್ಟ್ ಲೆಟರ್ ಇದೆ ಸ್ನೇಹಿತರೆ. ಸೊ ಬಹುಶಃ ಈ ಒಂದು ಸಾಲಿನಲ್ಲಿ ಕೌನ್ಸಿಲಿಂಗ್ ಮುಖಾಂತರನೇ ವರ್ಗಾವಣೆ ಆಗುತ್ತೆ ಸ್ನೇಹಿತರೆ. ಕಳೆದ 5 ಸಾಲುಗಳಲ್ಲಿ 2019ರಿಂದ 2023ರವರೆಗೆ ಕೌನ್ಸಿಲಿಂಗ್ ಮೂಲಕ ವರ್ಗಾವಣೆ ನಡೆದಿರುವುದಿಲ್ಲ. ಈ ಮುಂಚೆ ಕೌನ್ಸಿಲಿಂಗ್ ಮುಖಾಂತರ ಯಾವುದೇ ವರ್ಗಾವಣೆ ನಡೆದಿಲ್ಲ ಸ್ನೇಹಿತರೆ. ಈ ಹಿನ್ನೆಲೆಯಲ್ಲಿ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವೃಂದದ ಅಧಿಕಾರಿ ನೌಕರರ ವೃಂದ ಬಲ ಮೀರದಂತೆ ಕೌನ್ಸಿಲಿಂಗ್ ಮೂಲಕ ವರ್ಗಾವಣೆ ನಡೆಸಲು ಅನುಮತಿ ಕೋರಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಆಯುಕ್ತರು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಸ್ನೇಹಿತರೆ. 2015, 2016 ಮತ್ತು 2016, 2017ನೇ ಸಾಲುಗಳಲ್ಲಿ ನಡೆದ ವರ್ಗಾವಣೆ ಸಮಯದಲ್ಲಿ ಸುಮಾರು 10 ವರ್ಷಕ್ಕೂ ಹೆಚ್ಚು ಅವಧಿಯಿಂದ ಒಂದೇ ಸ್ಥಳದಲ್ಲಿ ಸುದೀರ್ಘಾವಧಿಯಿಂದ ಕರ್ತವ್ಯ ಸಲ್ಲಿಸುತ್ತಿದ್ದ ಎ ವೃಂದದ ತಜ್ಞ ವೈದ್ಯರು, ವೈದ್ಯಾಧಿಕಾರಿಗಳು, ಬಿ, ಸಿ ಮತ್ತು ಡಿ ವೃಂದದ ಹುದ್ದೆಗಳಲ್ಲಿ ಖಾಲಿ ಹುದ್ದೆಗಳೆಂದು ಪ್ರಕಟಿಸಿ ದೀರ್ಘ ಕಾಯಿಲೆಯಿಂದ ಬಳಲುತ್ತಿರುವವರು ಮತ್ತು ವಯೋನಿವೃತ್ತಿಗೆ 2 ವರ್ಷ ಸೇವೆ ಬಾಕಿ ಇರುವವರನ್ನು ಹೊರತುಪಡಿಸಿ ಕೌನ್ಸಿಲಿಂಗ್ ಮೂಲಕ ಆ ಹುದ್ದೆಗಳನ್ನು ಭರ್ತಿ ಮಾಡಲಾಗಿತ್ತು. ಆ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡವರು ಕರ್ತವ್ಯಕ್ಕೆ ಹಾಜರಾದ ಬಳಿಕ ಹುದ್ದೆಯಲ್ಲಿದ್ದವರನ್ನು ಬಿಡುಗಡೆ ಮಾಡಿ ಆಯುಕ್ತಾಲಯದಲ್ಲಿ ವರದಿ ಮಾಡಿಕೊಂಡ ಬಳಿಕ ಅವರುಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳಿಸಲಾಗಿತ್ತು. ಅಂದರೆ ಸ್ನೇಹಿತರೆ, ಆಯಾ ಇಲ್ಲಿನ ಡಿಪಾರ್ಟ್ಮೆಂಟ್ಗಳಲ್ಲಿ, ಅಂದರೆ ನಮ್ಮ ಆರೋಗ್ಯ ಇಲಾಖೆಯ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಖಾಲಿ ಹುದ್ದೆಗಳಿದ್ದಾವೆ ಅಥವಾ 2 ವರ್ಷ ರಿಟೈರ್ಮೆಂಟ್ಗೆ ಇದೆ, ಎ, ಬಿ, ಸಿ, ಡಿ ಇರಲಿ ಆವಾಗ, ಅಥವಾ ಯಾರೋ ಕಾಯಿಲೆಯಿಂದ ಬಳಲುತ್ತಿರುವವರು, ಇವರನ್ನು ಒಂದು ವಿಶೇಷ ಆದ್ಯತೆ ಮೇರೆಗೆ ಸುಮಾರು 10 ವರ್ಷಗಳಿಂದ ಆ ರೀತಿ ಒಂದು ಪ್ರೊವಿಷನ್ ಇತ್ತು ಸ್ನೇಹಿತರೆ. ಬಟ್ ಇವಾಗ ಕೌನ್ಸಿಲಿಂಗ್ ಮೂಲಕ ಮಾಡಲಿಕ್ಕೆ ನಿರ್ಣಯಿಸಲಾಗಿದೆ ಸ್ನೇಹಿತರೆ. ಸ್ಥಳ ನಿಯುಕ್ತಿಗೊಳಿಸಲಾಗಿತ್ತು. ಅದು ಅವರುಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳಿಸಲಾಗಿತ್ತು. ಅದೇ ಪದ್ಧತಿಯನ್ನು ಅಂದರೆ ಯಾರ್ಯಾರಿಗೆ ತೀರಾ ಅವಶ್ಯಕತೆ ಇದೆ, ಹೆಲ್ತ್ ಬ್ಯಾಕ್ಗ್ರೌಂಡು ಅಥವಾ 2 ಇಯರ್ಸ್ ಇದ್ದಾರೆ, ಅವರುಗಳಿಗೆ ಒಂದು ಕೌನ್ಸಿಲಿಂಗ್ ಮುಖಾಂತರ ಈ ಒಂದು ವರ್ಗಾವಣೆ ಪ್ರಕ್ರಿಯೆ ನಡೆದಿತ್ತು. ಈ ಬಾರಿಯೂ ಅಳವಡಿಸಿಕೊಳ್ಳಲು ಪ್ರಸ್ತಾವದಲ್ಲಿ ಆಯುಕ್ತರು ಅನುಮತಿ ಕೋರಿದ್ದಾರೆ. ಸೊ ಆಯುಕ್ತರು ಒಂದು ಅನುಮತಿ ಕೋರಿದ್ದಾರೆ. 2015-16 ಮತ್ತು 2016-17ನೇ ಸಾಲುಗಳಲ್ಲಿ ನಡೆದ ವರ್ಗಾವಣೆ ಸಮಯದಲ್ಲಿ 10 ವರ್ಷಕ್ಕೂ ಹೆಚ್ಚು ಅವಧಿಯಿಂದ ಒಂದೇ ಸ್ಥಳದಲ್ಲಿ ಸುದೀರ್ಘ ಅವಧಿಯಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಎ ವೃಂದದ ತಜ್ಞ ವೈದ್ಯರು, ವೈದ್ಯಾಧಿಕಾರಿಗಳು ಹಾಗೂ ಬಿ, ಸಿ ಮತ್ತು ಡಿ ವೃಂದದ ಹುದ್ದೆಗಳನ್ನು ಖಾಲಿ ಹುದ್ದೆಗಳೆಂದು ಪ್ರಕಟಿಸಿ ದೀರ್ಘಕಾಯಿಲೆಯಿಂದ ಬಳಲುತ್ತಿರುವವರು ಮತ್ತು ವಯೋನಿವೃತ್ತಿಗೆ 2 ವರ್ಷ ಸೇವೆ ಬಾಕಿ ಇರುವವರನ್ನು ಹೊರತುಪಡಿಸಿ. ಅಂದರೆ ಯಾರು, ಇನ್ನೊಂದು ಸಲ ಓದ್ತೀನಿ ಕೇಳಿ ಸ್ನೇಹಿತರೆ. ಒಂದೇ ಸ್ಥಳದಲ್ಲಿ ಸುದೀರ್ಘ ಅವಧಿಯಿಂದ ಕಾರ್ಯನಿರ್ವಹಿಸಲ್ಲಿಸುತ್ತಿದ್ದ ಎ ಮತ್ತು ಎ ವೃಂದದ ತಜ್ಞ ವೈದ್ಯರು, ವೈದ್ಯಾಧಿಕಾರಿಗಳು, ಬಿ, ಸಿ ಮತ್ತು ಡಿ ವೃಂದದ ಹುದ್ದೆಗಳನ್ನು ಖಾಲಿ ಹುದ್ದೆಗಳೆಂದು ಪ್ರಕಟಿಸಿ, ಅಂದರೆ ಇಲ್ಲಿ ಈ ಒಂದು ಹುದ್ದೆ ಖಾಲಿ ಇದೆ ಎಂದು ಪ್ರಕಟಿಸಿ ಅಥವಾ ದೀರ್ಘಕಾಯಿಲೆಯಿಂದ ಬಳಲುತ್ತಿರುವ ಮತ್ತು ವಯೋನಿವೃತ್ತಿಗೆ 2 ವರ್ಷ ಸೇವೆ ಬಾಕಿ ಇರುವವರನ್ನು ಹೊರತುಪಡಿಸಿ, ಇವರುಗಳನ್ನು ಎಲ್ಲ ಹೊರತುಪಡಿಸಿ ಕೌನ್ಸಿಲಿಂಗ್ ಮೂಲಕ ಆ ಹುದ್ದೆಗಳನ್ನು ಭರ್ತಿ ಮಾಡಲಾಗಿತ್ತು. ಆ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡವರು ಕರ್ತವ್ಯಕ್ಕೆ ಹಾಜರಾದ ಬಳಿಕ ಹುದ್ದೆಯಲ್ಲಿದ್ದವರನ್ನು ಬಿಡುಗಡೆ ಮಾಡಿ ಆಯುಕ್ತಾಲಯದಲ್ಲಿ ವರದಿ ಮಾಡಿಕೊಂಡ ಬಳಿಕ ಅವರುಗಳಿಗೆ ಕೌನ್ಸಿಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳಿಸಲಾಗಿತ್ತು. ಅದೇ ಪದ್ಧತಿಯನ್ನು ಈ ಬಾರಿಯೂ ಅಳವಡಿಸಿಕೊಳ್ಳಲು ಪ್ರಸ್ತಾವದಲ್ಲಿ ಆಯುಕ್ತರು ಅನುಮತಿ ಕೋರಿದ್ದಾರೆ. ಈ ಮುಂಚೆ ಯಾವ ರೀತಿ ಇತ್ತು ಅದೇ ರೀತಿ ನಾವು ಮಾಡ್ತೀವಿ ಅಂಥೇಳಿ ಆಯುಕ್ತರು ಅನುಮತಿ ಕೋರಿದ್ದಾರೆ. ಅರ್ಥ ಆಯ್ತಾ ಸ್ನೇಹಿತರೆ? ಸೊ ಜೂನ್ 10ರಂದು ವರ್ಗಾವಣೆ ಅವಧಿ ಅಧಿಸೂಚನೆ, 12ರಿಂದ 26ರವರೆಗೆ ಅರ್ಜಿ ಸ್ವೀಕಾರ, ಜುಲೈ 18ರಿಂದ ವೃಂದವಾರು ಕೌನ್ಸಿಲಿಂಗ್ ಪ್ರಕ್ರಿಯೆ, 31ರಂದು ವರ್ಗಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಲು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಪ್ರಸ್ತಾವದಲ್ಲಿ ನೀಡಲಾಗಿದೆ ಸ್ನೇಹಿತರೆ. ಅಂದರೆ ಇವಾಗ ಜೂನ್ ಇದೆ, ಜೂನ್ 10ನೇ ತಾರೀಕು, ಜೂನ್ 10ರಂದು ವರ್ಗಾವಣೆ ಅಧಿಸೂಚನೆ ಅನುಮತಿ ತಗೊಂಡು ಆದ ಮೇಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅನುಮತಿ ಕಾರ್ಯಗಳನ್ನು ಪೂರ್ಣಗೊಂಡ ಮೇಲೆ ಜೂನ್ 10ರಂದು ಅಧಿಸೂಚನೆಯನ್ನು ಹೊರಡಿಸಲಾಗುತ್ತೆ. ತದನಂತರ 12ರಿಂದ 26ರವರೆಗೆ ಅರ್ಜಿ ಸ್ವೀಕಾರ ಮಾಡಲಾಗುತ್ತೆ. ಜೂನ್ 12ರಿಂದ 26ರವರೆಗೆ ಅರ್ಜಿಯನ್ನು ಸ್ವೀಕರಿಸಲಾಗುತ್ತೆ ಸ್ನೇಹಿತರೆ. ಜುಲೈ 18ರಿಂದ ವೃಂದವಾರು ಕೌನ್ಸಿಲಿಂಗ್ ಪ್ರಕ್ರಿಯೆ, ಅಂದರೆ ಯಾವ್ಯಾವ ವೃಂದಗಳನ್ನು ಯಾವ ರೀತಿ ನಾವು ಕೌನ್ಸಿಲಿಂಗ್ ಮಾಡಬೇಕಾದ್ರ ಬಗ್ಗೆ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತೆ ಸ್ನೇಹಿತರೆ. ಎ ವೃಂದ, ಬಿ ವೃಂದ, ಸಿ ವೃಂದ ಮತ್ತು ಡಿ ವೃಂದವಾರು ಕೌನ್ಸಿಲಿಂಗ್ಗೆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. 31ರಂದು ವರ್ಗಾವಣೆ ಪೂರ್ಣಗೊಳಿಸಲು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಪ್ರಸ್ತಾವನದಲ್ಲಿ ನೀಡಲಾಗಿದೆ. ಅಂದರೆ 31ರಂದು ಇದು ಕಂಪ್ಲೀಟ್ ಮಾಡಿಕೊಂಡು ತಾತ್ಕಾಲಿಕ ಒಂದು ವೇಳಾಪಟ್ಟಿಯನ್ನು ಪ್ರಸ್ತಾವದಲ್ಲಿ ನೀಡಲಾಗಿದೆ. ಸೊ ಈ ಅಧಿಸೂಚನೆಯಲ್ಲಿ ಇಷ್ಟೆಲ್ಲ ಒಂದು ಇದೆ ಸ್ನೇಹಿತರೆ. ಸೊ ದಯವಿಟ್ಟು ಯಾರ್ಯಾರು ಸ್ಪೆಷಲಿ ನರ್ಸಸ್ ಅಥವಾ ಈ ನಮ್ಮ ಆರೋಗ್ಯ ಮೇಲ್ವಿಚಾರಕರಾಗಲಿ, ವೈದ್ಯಾಧಿಕಾರಿಗಳಾಗಲಿ ಅಥವಾ ಡಿ ವೃಂದದವರಾಗಲಿ, ಯಾರೇ ಒಂದು ವರ್ಗಾವಣೆಗೋಸ್ಕರ ಇಷ್ಟು ದಿವಸಗಳಿಂದ ಕಾದು ಕೂತಿದ್ದಾರೆ, ಅವರಿಗೆ ಒಂದು ಸುವರ್ಣ ಅವಕಾಶ ಇದೆ. ಈ ಒಂದು ಸುವರ್ಣ ಅವಕಾಶವನ್ನು ನೀವು ಕಳ್ಕೊಬೇಡಿ ಸ್ನೇಹಿತರೆ. ದಯವಿಟ್ಟು ಕಂಟಿನ್ಯೂಸ್ಲಿ ಫಾಲೋ ಅಪ್ ಮಾಡಿ. ಎಷ್ಟೋ ಒಂದು ಅಧಿಸೂಚನೆಗಳು ನಮ್ಮ ಆರೋಗ್ಯ ಇಲಾಖೆಯ ವೆಬ್ಸೈಟಲ್ಲಿ ಬರ್ತಾ ಇರುತ್ತೆ, ಅದನ್ನು ಫಾಲೋ ಅಪ್ ಮಾಡಿ ಸ್ನೇಹಿತರೆ. ನಾನು ಅದರ ಒಂದು ಲಿಂಕನ್ನು ಕೂಡ ಈ ಒಂದು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅದನ್ನು ನೋಡಿ, ಯಾವಾಗ ಯಾವ ರೀತಿ ಇದೆ ಅದನ್ನು ಫಾಲೋ ಅಪ್ ಮಾಡಿ. ಯಾರ್ಯಾರು ಮಹತ್ವಾಕಾಂಕ್ಷಿಗಳಿದ್ದಾರೆ ಅವರು ಆಯಾ ಜಿಲ್ಲೆಗಳಿಗೆ ಹೋಗ್ಬೋದು ಸ್ನೇಹಿತರೆ. ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಹೋಗಿ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಸ್ನೇಹಿತರೆ. ದಯವಿಟ್ಟು ಕಳ್ಕೊಬೇಡಿ ಸ್ನೇಹಿತರೆ. ಕಾರಣ ನಾನು ಯಾವಾಗ ಟ್ರಾನ್ಸ್ಫರ್ ಆಗಿ ನಮ್ಮ ಜಿಲ್ಲೆಗೆ ಬಂದಾಗ ಎಷ್ಟೋ ಜನ ಟ್ರೈ ಮಾಡ್ತಾಯಿದ್ದೀವಿ ಸರ್, ಸಿಗಲಿಲ್ಲ, ಆದರೆ ಟ್ರಾನ್ಸ್ಫರ್ ನಿಮ್ಮದು ಬಂತು ಅಂತ ಎಷ್ಟೋ ಜನ ನನಗೆ ಕಾಲ್ ಮಾಡಿ ಹೇಳಿದರು ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಇವಾಗ ಒಂದು ಸುವರ್ಣ ಅವಕಾಶ ಇದೆ, ಇದರ ಸದುಪಯೋಗ ಪಡ್ಕೊಳ್ಳಿ ಸ್ನೇಹಿತರೆ. ಸೊ ಆಲ್ the best. ಯಾರ್ಯಾರು ಹೊಸದಾಗಿ ಈ ಒಂದು ಕನ್ನಡ Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಯಾರಿಗೆ ಟ್ರಾನ್ಸ್ಫರ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದೆ ಅಥವಾ ಇದರ ಬಗ್ಗೆ ಏನೂ ಅರಿವಿಲ್ಲ, ಕೆಲವೊಬ್ರು ಇರ್ತಾರೆ, ಅವರಿಗೇನೂ ಗೊತ್ತಿರಲ್ಲ, ಇಷ್ಟೆಲ್ಲ ವಾಟ್ಸಪ್ಗಳಲ್ಲಿ ಬರ್ತಾ ಇರುತ್ತೆ ಅಥವಾ ವೆಬ್ಸೈಟ್ಗಳಲ್ಲಿ ಬರ್ತಾ ಇರುತ್ತೆ, ಫ್ರೆಂಡ್ಸಿಂದ ಕೇಳಿಸ್ತಾ ಇರ್ತಾರೆ, ಬಟ್ ಅವರಿಗೆ ಐಡಿಯಾ ಇರಲ್ಲ ಅಥವಾ ಮಾಡಬೇಕನ್ನಿಸ್ತಾ ಇರುತ್ತೆ, ಬಟ್ ಅವರಿಗೆ ಟೈಮ್ ಸಿಗಲ್ಲ. ಅಂಥವರಿಗೆ ತಿಳಿಸಿ ಸ್ನೇಹಿತರೆ. ಈ ವರ್ಗಾವಣೆ ಪ್ರಕ್ರಿಯೆ ಬಹುಶಃ ಜೂನ್ 10ರಂದು ಅಧಿಸೂಚನೆ ಇರುತ್ತೆ. 12ರಿಂದ 26ರವರೆಗೆ ಅರ್ಜಿ ಸ್ವೀಕಾರ ಇರುತ್ತೆ. ಜುಲೈ 18ರಿಂದ ವೃಂದಾವರ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಜುಲೈಯಿಂದ ಅದೇ ತಿಂಗಳ 31ರಂದು ವರ್ಗಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಲು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಪ್ರಸ್ತಾವದಲ್ಲಿ ನೀಡಲಾಗಿದೆ. ಸೊ 2 ತಿಂಗಳಲ್ಲಿ ಈ ಪ್ರಕ್ರಿಯೆ ಕಂಟಿನ್ಯೂ ಆಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ವರ್ಗಾವಣೆಗೆ ಹೋಗಬೇಕು ಎನ್ನುವಂಥ ಒಂದು ಆಸೆ ಇದೆ, ದಯವಿಟ್ಟು ಫಾಲೋ ಅಪ್ ಮಾಡಿ ಸ್ನೇಹಿತರೆ. So all the best, take care for now, thank you.